Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೆಹಮಾನ್ ಹಾಸನ್. ಮೆಹಬೂಬಾ ಅಂಥೇಳಿ ಒಂದು ರೊಮ್ಯಾಂಟಿಕ್ ಟೈಟ್ಲನ್ನು ಇಟ್ಕೊಂಡು ಅಷ್ಟೇ ಬ್ಯೂಟಿಫುಲ್ ಆದಂಥ ಒಂದು ಸಿನಿಮಾ ಇದೇ ವಾರ ತೆರೆ ಕಂಡಿದೆ. ಸಿನಿಮಾ ನೋಡಿದವರೆಲ್ಲರೂ ಕೂಡ ಒಳ್ಳೆ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಓಪನಿಂಗ್ ಕೂಡ ಭರ್ಜರಿಯಾಗಿ ಸಿಕ್ಕಿದೆ. ಬಹುಶಃ ನೋಡಿದವ್ರಿಗೆ ಎಲ್ರಿಗೂ ಕೂಡ ತಮ್ಮ ತಮ್ಮ ಮೆಹಬೂಬಾ ನೆನಪಾಗಿರೋದಂತೂ ಸುಳ್ಳಲ್ಲ. ಅಫ್ಕೋರ್ಸ್ ನನಗೂ ಕೂಡ ನನ್ನ ಮೆಹಬೂಬಾ ನೆನಪಾಗಿದ್ದಾರೆ. ಅಷ್ಟು ಚೆನ್ನಾಗಿದೆ film. ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ನಮ್ಮ ಜೊತೆಗೆ ಈ ಚಿತ್ರದ ನಾಯಕ ಪ್ಲಸ್ Producer ಆಗಿರುವಂತಹ ಶಶಿ ಇದ್ದಾರೆ. ಹಾಗೆ ಅವ್ರ ಜೊತೆಗೆ ಪೇರ್ ಆಗಿರುವಂತಹ ಪಾವನ ಅವರು ಕೂಡ ಇದ್ದಾರೆ. ಮಾತಾಡೋಣ. ಹಾಯ್ ಶಶಿ, ಹಾಯ್ ಪಾವನ.
ನಮಸ್ತೆ.
Thank you.
ನಮಸ್ತೆ, ಹೇಗಿದ್ದೀರಿ?
Hi, hello.
Super.
All good?
All good, all good, all good.
Release ಆಗಿದೆ, ಹೇಗನ್ಸುತ್ತೆ ಈಗ ನಿಮ್ಮ ಸಿನಿಮಾನ ಬಿಗ್ ಸ್ಕ್ರೀನ್ ಮೇಲೆ ನೀವು ನೋಡಿದಾಗ, ಜನರ ರೆಸ್ಪಾನ್ಸ್ ಸಿಕ್ಕಿರುವಾಗ?
ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ ನನಗೆ. ಅಂದರೆ ಎಷ್ಟು ಖುಷಿ ಅಂದರೆ, I mean ಇದನ್ನೆಲ್ಲ ಮಾತಾಡಬೇಕು, ಹಂಚ್ಕೋಬೇಕು ಅಂತ. The health is not good. ಅಂದರೆ ಜ್ವರ ಬಂದಿದೆ, ಗಂಟ್ಲು ಹೋಗಿದೆ, ನಿದ್ದೆ ಇಲ್ಲ, ಆದರೂ ಈ ನೋವಲ್ಲೂ ಖುಷಿ ಇದೆ. ಸೊ ಅಷ್ಟು ಖುಷಿಯಾಗಿದೆ.
So first cinema experience ಇದೆಲ್ಲವೂ ಕೂಡ, ಆ ನರ್ವಸ್ನೆಸ್ಸು, ಚಳಿ ಜ್ವರ ಇವೆಲ್ಲವೂ ಕೂಡ ಬರುತ್ತೆ, ಕೆಮ್ಮು ಜ್ವರ ಎಲ್ಲವೂ ಕೂಡ ಕಾಮನ್ ಅನ್ಸುತ್ತೆ. I think senior Pavana ಅವರು ಇದ್ದಾರೆ, ಪಾವನ ಅವ್ರು ಹೇಳ್ಬೋದು ಅದನ್ನ ಅಲ್ವಾ ಪಾವನ? ಮೊದಲನೇ ಸಿನಿಮಾ ನಮ್ದು ತೆರೆ ಕಂಡಿದೆ ಅಂತ ಹೇಳಿದಾಗ ಇವೆಲ್ಲ ಕಾಮನ್ ಅಂತ ಅನ್ಸುತ್ತೆ, ಜ್ವರ ಬರೋದೆಲ್ಲ.
ಇಲ್ಲ, because he strain too much.
Correct.
ತುಂಬ ಓಡಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ ಸಿನಿಮಾ ಪ್ರಮೋಷನ್ಸ್ಗೆ. ಹಾಗಾಗಿ ಆ ಸ್ಟ್ರೈನ್, ಫಿಸಿಕಲ್ ಸ್ಟ್ರೈನ್ ಕೂಡ ಅವ್ರಿಗಾಗಿದೆ. ಹಾಗಾಗಿ ಇಲ್ಲಾಂದ್ರೂ ನಮಗೂ ಆಗುತ್ತೆ ಫಾರ್ ಶ್ಯೂರ್. ನಾವು ತುಂಬ ಸ್ಟ್ರೆಸ್ ಆ್ಯಂಡ್ ಆ್ಯಂಗ್ಸೈಟಿಲಿದ್ವಿ ಲಾಸ್ಟ್ ಒನ್ ವೀಕಿಂದ. This is the moment we all wait for ಅಲ್ವಾ ರೆಹಮಾನ್ ಸರ್?
ನಿಜ ನಿಜ.
ಸಿನಿಮಾ ಅಷ್ಟೆಲ್ಲ ಮಾಡ್ತೀವಿ, ಕೊನೆಗೆ ರಿಲೀಸ್ ದಿನ ಆಡಿಯನ್ಸ್ಗೆ ನಮ್ಮ ಸಿನಿಮಾ ತೋರಿಸ್ಬೇಕು, ಅವರಿಗೆ ಸಿನಿಮಾ ಇಷ್ಟ ಆಗುತ್ತೆ, ಅವ್ರನ್ನ ಎಂಟರ್ಟೈನ್ ಮಾಡಬೇಕು ಅನ್ನೋದೇ ಅಲ್ಟಿಮೇಟ್ ಗುರಿ ಒಂದು ಪ್ರಾಡಕ್ಟ್ದು. ಸೊ ಆ ದಿನಕ್ಕೋಸ್ಕರ ಕಾಯ್ತಿರ್ತೀವಿ. So we are celebrating.
Okay Shashi, BiggBoss ಆದ್ಮೇಲೆ ಬಹುಶಃ ನಾವು ಮೀಟೇ ಮಾಡಿಲ್ಲ ಅಂತ ಅನ್ಸುತ್ತೆ. After long time we are meeting. So ಹೇಗಿದೆ ಆಫ್ಟರ್ BiggBoss journey? ನಿಮ್ಮ ಲೈಫ್ ಹೇಗೆ ನಡೀತಾ ಇದೆ, ಏನು ನಡೀತಾ ಇದೆ ಲೈಫಲ್ಲಿ apart from Mehabooba?
Apart from Mehabooba ಅಂದಾಗ BiggBoss ಅನ್ನೋ ಒಂದು ವೇದಿಕೆಯಲ್ಲಿ ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ ಆ ಫೇಮ್ ಹೆಂಗಿರುತ್ತೆ ಅಂತ ಆಫ್ಟರ್ BiggBoss ಅನ್ನೋದು. ಸೊ ಅದಾದಮೇಲೆ ಸಾಕಷ್ಟು ವ್ಯವಸಾಯದ ಕಡೆ ಸಾಕಷ್ಟು ನಮ್ಮ ಪೌಲ್ಟ್ರಿ ಆಗಿರಲಿ, ಅನಿಮಲ್ ಹಸ್ಬೆಂಡ್ರಿ ಆಗಿರಲಿ, ನಮ್ಮ ಫರ್ಟಿಲೈಸರ್ ಫ್ಯಾಕ್ಟ್ರಿ ಒಂದಿದೆ. ಸೊ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀವಿ ವ್ಯವಸಾಯದ ರಂಗದಲ್ಲಿ. ಸ್ವಾಶ್ ಎಕ್ಸಾಸ್ ಅನ್ನೋ ಒಂದು ಕಂಪನಿ ಮುಖಾಂತರ ಫ್ರೀ ಸರ್ವಿಸು ಕೊಡ್ತಾ ಇದ್ದೀವಿ ಫಾರ್ಮರ್ಸ್ಗೆ. ಇಷ್ಟು ನಡೀತಾ ಇದೆ. ಈ ಎಲ್ಲ ಒತ್ತಡಗಳ ಮಧ್ಯದಲ್ಲಿ ಸಾಕಷ್ಟು ಜನ ಕೇಳ್ತಾರೆ, BiggBoss ಆದಮೇಲೆ ಶಶಿ ಎಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂತ.
Correct.
ನನಗೆ ಜಾಸ್ತಿ ಬಂದಿದ್ದ ಆಫರ್ಗಳು ಟೆಲಿವಿಷನ್ ಸೀರಿಯಲ್ಗಳಿಂದ. ಸೊ ಅದನ್ನು ನನಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಟೈಮ್ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಸೊ ಈ ಸಿನಿಮಾನೂ 3 ವರ್ಷದ ಹಿಂದೆ ಶುರುವಾಗಿತ್ತು. ಸೊ ಎಲ್ಲ ಕೆಲಸಗಳಿಂದ ಈಗ ಈ ಸಿನಿಮಾ ಹೊರಗಡೆ ಬರ್ತಾ ಇರೋದು ಖುಷಿ ಇದೆ.
ಓಕೆ, ಯಾಕೆ ಡಿಲೇ ಆಯಿತು? ಮೇ ಬಿ 2 ಇಯರ್ಸ್ ಅಂತೂ ಕೋವಿಡೇ ತಿಂದೋಯ್ತು ಬಿಡಿ. ಎಲ್ಲವೂ ಕೂಡ ಪ್ರತಿಯೊಂದು ಇಂಡಸ್ಟ್ರಿಗಳು ಕೂಡ ಪಾಸ್ ಮೋಡಲ್ ಇದ್ವು. ಬಹುಶಃ ಅದು ನಿಮಗೂ ಎಫೆಕ್ಟ್ ಆಗಿರಬೇಕು ಅಂತ.
ಅದೊಂದೇ ಅಂತಲ್ಲ, ಬೇಸಿಕಲಿ ಅಂದರೆ ನಾನು ನೀಟಾಗಿ ಕ್ಲಿಯರಾಗಿ ಮಾತಾಡ್ತೀನಿ ಯಾವತ್ತು.
Be frank, be frank.
ಏನು ಬಚ್ಚಿಡ್ಕೊಳ್ಳೋಂಥದ್ದು ಏನಿಲ್ಲ ಸರ್ ಅದರಲ್ಲಿ. ಪ್ರೊಡ್ಯೂಸರ್ಗಳಿಂದ ಒಂದು ಸ್ವಲ್ಪ ಹಿಂದೇಟಾಯಿತು. ಮೊದಲು ಈ ಸಿನಿಮಾಗೆ ನಾನು Producer ಅಲ್ಲ, ಇದೇ 3 ವರ್ಷದ ಹಿಂದೆ ವೀಡಿಯೋಗಳು ನೋಡಿದಾಗ ಬೇರೆ ಬ್ಯಾನರ್ ಇತ್ತು. ಸೊ ಅವರುಗಳು ಅವರ ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಅಥವಾ ಅವರ ಫ್ಯಾಮಿಲಿ ಪ್ರಾಬ್ಲಮ್ಗಳಿಂದ ಇದನ್ನು ತೆಗಿಯೋಕ್ಕಾಗದೇ ಇರೋ ಕಾರಣಕ್ಕೆ ಮತ್ತು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅಣ್ಣ ನಾನು ಮಾಡ್ಕೊತೀನಿ ನನಗೆ ಕೊಡಿ ಅಂತಂದಾಗ ಸರ್ ಆಯಿತು ಮಾಡ್ಕೊಳ್ಳಿ ಅಂತೇಳಿ ನಾನು ತೊಗೊಂಬಂದ್ವಿ. ಸೊ ಆ ತಗೊಂಬರೋಕ್ಕೆ ಆ ಪ್ರಿಪ್ರೇಷನ್ಸು, ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು, ನಾನು ನನ್ನ ಸ್ನೇಹಿತರ ಹತ್ರ ಕೇಳ್ಕೋಬೇಕಾಗತ್ತೆ ಮುಂದೆ ತಗೋಬೇಕು ನನಗೆ. ಸೊ ಈ ಪ್ರೋಸೆಸ್ಸು ಒಂದು ವರ್ಷ ತಿನ್ಕಂತು, ಇನ್ನೊಂದು 2 ವರ್ಷಕ್ಕೆ ನೀವು ಹೇಳ್ದಂಗೆ ಕೋವಿಡ್ ತಿನ್ಕೊಂಡು ಈಗ ಬರ್ತಾ ಇದೆ.
ಪಾವನ, ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಸುತ್ತೆ ಸಿನಿಮಾ, ಲೇಟಾಗಾದರೂ ಲೇಟೆಸ್ಟ್ ಆಗಿ ಬಂದಿದೆ ಮೆಹಬೂಬಾ.
ತುಂಬ ಮೀನಿಂಗ್ಫುಲ್ ಆಗಿ ಬಂದಿದೆ, ತುಂಬ ಇಂಪ್ಯಾಕ್ಟ್ಫುಲ್ ಆಗಿ ಬಂದಿದೆ. ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಶುರು ಮಾಡಿದಾಗ ಏನು ಇಂಟೆನ್ಷನ್ ಅಥವಾ ಒಂದು ಪರ್ಪಸ್ ಏನಿತ್ತು, ಒಂದು ಕಾಂಟೆಂಟ್ ಡ್ರಿವನ್ ಸಬ್ಜೆಕ್ಟ್ನ ತೊಗೊಂಡು ಒಂದು ಟ್ರೂ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾನ ಮಾಡ್ತಿದ್ರು. It demanded its own time. I think ಎಲ್ಲ ಒಳ್ಳೆ ಕೆಲಸಗಳು ಸ್ವಲ್ಪ ತಡವಾಗಿ ಬರುತ್ತೆ ಅನಿಸುತ್ತೆ.
ನಿಜ ನಿಜ ನಿಜ. ಗೌಳಿ ಆದ್ಮೇಲೆ ಬಹುಶಃ ನಾವು ಮತ್ತೆ ಮೀಟ್ ಮಾಡ್ತಾ ಇದೀವಿ ಅನ್ಸುತ್ತೆ. ಸೊ ಹೇಗಿದೆ ಲೈಫ್? ಗೌಳಿಲೂ ಕೂಡ ಕಾಂಟೆಂಟ್ ಬೇಸ್ಡ್ ಸಿನಿಮಾ, ಅದರಲ್ಲೂ ಕೂಡ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇತ್ತು. ಮೆಹಬೂಬಾದಲ್ಲೂ ಅಫ್ಕೋರ್ಸ್ ಆ ಕೊನೆಯ ಶಾಟ್ ತಿಂದು ಹಾಕ್ತೀರಿ, ಎಲ್ಲ ಆಡಿಯನ್ಸನ್ನು ಕಣ್ಣಲ್ಲಿ ನೀರು ತರಿಸಿ ನಿಮ್ಮ performance. I think content oriented cinema ಅಂತ ಹೇಳಿದ್ರೆ ನಿಮಗೂ ಕೂಡ ಬಹುಶಃ ತುಂಬ ಮನಸ್ಸಿಂದ ಮಾಡ್ತೀರಾ ಅಂತ ಅನ್ಕೋತೀನಿ.
ಹೌದು, I am here for that ಅಂತ ಅನ್ಕೊತೀನಿ. ಆ್ಯಂಡ್ ಮೋರೋವರ್ ನನ್ನ ಕೆರಿಯರ್ ನನಗೆ ಮೇಜರ್ಲಿ ಆಗಿರೋದು ಪರ್ಫಾರ್ಮರ್ ಅಂತ ಒಂದು ಟ್ಯಾಗ್ಲೈನ್ ಇರೋದ್ರಿಂದ ಆ ಥರ ಪರ್ಫಾರ್ಮೆನ್ಸ್ ಇರೋ ಸಿನಿಮಾಗಳು ಮಾತ್ರ ಹುಡ್ಕೊಂಬರುತ್ತೆ, ಬೇರೆ ಇನ್ಯಾವ ಸಿನಿಮಾಗಳನ್ನೂ ನಾನು ಅಪ್ರೋಚ್ ಮಾಡಲ್ಲ. ಸೊ ಆ ಥರ ಕತೆಗಳಿದ್ದಾಗ, ಆ ಥರ ಪಾತ್ರಗಳಿದ್ದಾಗ ಪಾವನ ಅನ್ನೋ ಒಂದು ಹೆಸರು ಹೋಗುತ್ತೆ. ಸೊ ಅವಾಗ ನನ್ನನ್ನು ಕಾಸ್ಟ್ ಮಾಡಿ, it's a good beautiful thing. So yeah, ಹಾಗಾಗಿ ತುಂಬ ಖುಷಿ ಇದೆ. I am happy I am getting to play such good roles. ತುಂಬ ಎಲ್ಲರ ಮನಸ್ಸಲ್ಲೂ ತುಂಬ ದಿನ ಉಳ್ಕೊಳ್ಳೋ ಅಂಥ ಪಾತ್ರಗಳು. ಈಗ ನೀವು ಹೇಳ್ತಾ ಆ ಲಾಸ್ಟ್ ಶಾಟ್ ಅಂತ ಹೇಳ್ತೀರಾ, ಲಾಸ್ಟ್ ಸೀನ್ ಹೇಳ್ತೀರಾ, ಕಣ್ಣಲ್ಲಿ ನೀರು ತರ್ಸಿದ್ರಿ ಅಂತ ಹೇಳ್ತೀರಾ. So that's what we are achieving at the end of the day. That's ಅದಕ್ಕೋಸ್ಕರನೇ ನಾವು ಇನ್ನೂ ಉಸಿರಾಡ್ತಿರೋದು ಅನ್ಸುತ್ತಲ್ವ ಕಲಾವಿದರು. So
Very true, very true. And Shashi, of course ನಿಮಗೆ ಮೊದಲನೇ ಸಿನಿಮಾ, ಓಕೆ, ಬಟ್ ಪಾವನ ಅವರು ಸುಮಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಪಾವನ ಅವರು ಒಂದು ಸಿನಿಮಾ ಒಟ್ಟಿಗೆ ಮಾಡಿದ್ವಿ, ನಾವಿಬ್ಬರು ಪೇರ್ ಆಗಿ. And she such a senior actor. ಈಗ ನಿಮಗೆ ಕಂಪೇರ್ ಮಾಡಿದ್ರೆ ಸುಮಾರು ಸಿನಿಮಾಗಳನ್ನು ಮಾಡಿರುವಂಥದ್ದು. ಹೇಗಿತ್ತು ಆ ತೆರೆ ಮೇಲಿನ ಒಂದು ಕಾಂಬಿನೇಷನ್ ನಿಮ್ಮಿಬ್ಬರ ನಡುವೆ?
ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. Because ನಮ್ಗೆ ಗೊತ್ತಿತ್ತು she is a very brilliant actor ಅನ್ನುವಂಥದ್ದು. ಸೊ ನಾನು ನನ್ನ ಚಾಲೆಂಜ್ ಇದ್ದಿದ್ದು ಇವ್ರನ್ನೆಲ್ಲರನ್ನೂ ಅಟ್ಲೀಸ್ಟ್ ಸಮವಾಗಿ ನಾನು ಮಾಡಬೇಕಾಗಿರೋಂಥದ್ದು. ಬೀಯಿಂಗ್ ಎ ಫ್ರೆಷರ್, ಹೊಸಬ ಕ್ಯಾಮ್ರಾನ ಫೇಸ್ ಮಾಡ್ತಾ ಇರೋದ್ರಿಂದ ಅದು ದೊಡ್ಡ ಚಾಲೆಂಜಿಂಗ್ ಆಗಿ ಅನ್ನಿಸ್ತು. ಸೊ ಫಸ್ಟು ಒಂದೆರಡು ದಿನ ಗಾಡಿ ಸ್ವಲ್ಪ ಸ್ಲೋ ಆಗೋಯ್ತು ಅಂತ ಅನ್ಕೊಂತೀನಿ. ಅದಾದಮೇಲೆ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಗಿರಲಿ ಅಥವಾ ಇವ್ರುಗಳ ಎದುರುಗಡೆ ನಾನೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಒಂದು ಹಂಬಲ, ಕೋರಿಕೆ, ಫೈಟಿಂದ ಕೆಲಸ ಮಾಡಿದೆ. ಸೊ ಅದು ಎಲ್ಲರೂ ನೋಡೋರು ಅದನ್ನೇ ಹೇಳ್ತವ್ರೆ, ನಿಮ್ಮ ಮೊದಲನೇ ಸಿನಿಮಾ ಅಂತಂತೂ ಅನ್ಸಲ್ಲ ಅಂತಿದ್ರೆ. That is a big achievement for me ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ಸಿನಿಮಾ ನಂಗೆ ಆಲ್ಮೋಸ್ಟ್ ಒಂದು 10 ಸಿನಿಮಾಗಳ ಅನುಭವ ಕೊಟ್ಬಿಟ್ಟಿದೆ.
ಅಂದರೆ ಆ್ಯಸ್ ಅನ್ ಆ್ಯಕ್ಟರ್ ಎಲ್ಲರೂ ಹೇಳೋದು ನಿಮ್ದು ಮೊದಲೇದು ಅಂತ ಅನ್ಸಲ್ಲ ಅನ್ನೋದು ಒಂದು ದೊಡ್ಡ ಕಾಂಪ್ಲಿಮೆಂಟ್. ಅದು ಬಿಟ್ಟರೆ I was involved into everything in the cinema. ಇನ್ನು ಮಾರ್ಕೆಟಿಂಗ್ ಆಗಿರಲಿ, ಕತೆ ವಿಚಾರದಲ್ಲಾಗಿರಲಿ, ಎಡಿಟಿಂಗ್ ಆಗಿರಲಿ, DI ಆಗಿರಲಿ, ಇನ್ನೊಂದು ವಿಚಾರ ಆಗಿರಲಿ, ಪ್ರತಿಯೊಂದು ಜಾಗದಲ್ಲಿ UFI cube upload ಆಗೋವರೆಗೂ ಆ ವಿಚಾರದವರೆಗೂ ಇನ್ವಾಲ್ವ್ ಆಗಿರೋದ್ರಿಂದ ಸೊ ಬಹುಶಃ ನನಗೆ ಒಬ್ಬ ನಟ 10-15 ವರ್ಷ ಇಂಡಸ್ಟ್ರಿಯಲ್ಲಿ ಫೈಟ್ ಮಾಡಿದ್ರೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಅದು ನನಗೆ ಮೆಹಬೂಬಾ ಕಡೆಯಿಂದ ಒಂದೇ ಸಿನಿಮಾದಲ್ಲಿ ಸಿಕ್ಬಿಟ್ಟಿದೆ ಅನ್ನೋದು ಒಂದು ಪ್ರೌಡ್ ಫೀಲಿಂಗ್ ಇದೆ ನನಗೂ.
ಸೊ ನಿಮಗೆ ನಟನಾಗಬೇಕು ಅಂತಾನೆ ಇತ್ತಾ? ಆಫ್ಟರ್ BiggBoss ನೀವು ಬ್ಯುಸಿ ಇದ್ರಿ, ನಿಮ್ಮ ಅಗ್ರಿಕಲ್ಚರಲ್ಲೇ ಬ್ಯುಸಿ ಆಗಿದ್ರಿ, ಬಟ್ ನಟನಾಗಬೇಕು, ಸಿನಿಮಾಗೆ ಬರಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಇದ್ದೇ ಇತ್ತಾ ನಿಮಗೆ ಮುಂಚಿಂದ?
ಸರ್, ಡೆಫಿನೆಟ್ ಆಗಿತ್ತು ಮುಂಚೆಯಿಂದ. ಅಂದರೆ ನಾನು ನನ್ನ ಅದೇ ಎಲ್ಲರೂ ಹೇಳ್ತಾರಲ್ಲ ಈಗ ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ ಅಂತೇಳಿ, ಅದೇನು ಒಂದೇ ಸಾರಿ ಬಂದ್ಬಿಡೋದಿಲ್ಲ ಯಾರಿಗೂ. ನಾನು 6 ವರ್ಷಗಳ ಕಾಲ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀನಿ.
ಓ ಲವ್ಲಿ.
ನನ್ನ ಅಗ್ರಿಕಲ್ಚರ್ ಕಾಲೇಜ್ ಟೈಮಲ್ಲಿ ಭೂಮಿಕಾ ಅನ್ನೋ ಒಂದು ತಂಡ ಕಟ್ಕೊಂಡು ಒಂದು 6 ಪ್ರತಿ ವರ್ಷ ನ್ಯಾಷನಲ್ ಲೆವೆಲ್ ಡ್ರಾಮಾಗಳಿಗೆ, ಅಂದರೆ ತಾಲೂಕಿಂದ ಡಿಸ್ಟಿಕ್ಕಿಂದ ಗೆದ್ದು ನ್ಯಾಷನಲ್ ಲೆವೆಲ್ವರೆಗೂ ಡ್ರಾಮಾಗಳನ್ನ ತಗೊಂಡೋಗಿದ್ದೀವಿ. ಫೋಕ್ ಡ್ಯಾನ್ಸ್ಗಳನ್ನ ಮಾಡಿದ್ವಿ, ಡೊಳ್ಳು ಪಟ ಈ ಥರ ಎಲ್ಲ ಕರ್ನಾಟಕದ ಎಲ್ಲ ಫೋಕ್ ಕುಣಿತಗಳನ್ನು ಬರೀ ಕಲ್ತಿರೋದಲ್ಲ, ಬೇರೆಯವ್ರಿಗೂ ಮಕ್ಳಿಗೂ ಹೇಳ್ಕೊಟ್ಟಿದ್ದೀವಿ. ಸೊ ಆ ರಂಗಭೂಮಿ ಡೆಫಿನೆಟಾಗಿ ನನ್ನ ಜೊತೆಗಿದೆ, ಈಗಲೂ ಇದೆ. ನಾವು ನಾಟಕಗಳು ಮಾಡಿದಾಗ ಹೋಗಿ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದಾಗಿರಲಿ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದೆಲ್ಲ ಇದೆ. ಸೊ ಹಂಗಾಗಿ ಅಂಥ ಫೀಲ್ಡಿಂದ ಬಂದ ನನಗೆ ಆ ರಂಗಭೂಮಿನೇ ನನ್ನನ್ನು ಬಿಗ್ ಬಾಸ್ವರೆಗೂ ಕಳಿಸು ಅಂದ್ರೂ ತಪ್ಪಾಗೋದಿಲ್ಲ. ಸೊ ಹಂಗಾಗಿ it was there since my college time ಅಂತ ಅನ್ಕೊತೀನಿ.